ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ನಾನು ಭಾವಿಸ್ತೀನಿ.
ರೆಗ್ಯುಲರ್ ಆಗಿ ಅವ್ರು ಯಾವ ಥರ ಹೇಳ್ತಾರೆ ಆ ಥರ ನಾವು ಮಾಡಿಕೊಡ್ತೀವಿ.
ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಮ ಹೊಲ, ನಿಮ್ಮ ತೋಟ, ನಿಮ್ಮ ಸೈಟು ಅಥವಾ ನಿಮ್ಮ ಯಾವುದಾದ್ರೂ ಜಾಗಕ್ಕೆ ಫೆನ್ಸಿಂಗ್ ಯಾವ ರೀತಿ ಹಾಕಬೇಕು, ಫೆನ್ಸಿಂಗ್ನಲ್ಲಿ ಯಾವುದು ಹಾಕಿದರೆ ಒಳ್ಳೆಯದು, ತಂತಿ ಯಾವುದು ಒಳ್ಳೆಯದಿದೆ, ಕಲ್ಲು ಕಂಬ ಒಳ್ಳೆಯದ, ಸಿಮೆಂಟ್ ಕಂಬ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಎಂಡವರು ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ.
ಹೊಲಗಳಿಗೆ ಅಥವಾ ತೋಟಗಳಿಗೆ ಕಾಡು ಪ್ರಾಣಿಗಳಿಂದ, ಜನರಿಂದ ಬೆಳೆಗಳನ್ನ ರಕ್ಷಣೆ ಮಾಡಲು, ಹಳ್ಳಿಗಳಲ್ಲಿ ಕಣಗಳಿಗೆ ಮತ್ತು ಹೊಸ ಸೈಟ್ಗಳನ್ನು ತಗೊಂಡವರಿಗೆ ಪಕ್ಕದವ್ರದ್ದು ಆಕ್ಯುಪೈ ಮಾಡಬಾರ್ದು, ದಾಂಧಲೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೊಸ ಸೈಟ್ಗಳಿಗೆ ಸರ್ವೇಸಾಮಾನ್ಯವಾಗಿ ಅವುಗಳೆಲ್ಲ ಸುತ್ತ ಬೇಲಿ ಅಥವಾ ಫೆನ್ಸಿಂಗ್ ಅಥವಾ ಮುಳ್ಳು ತಂತಿ ಹಾಕೋದನ್ನು ನಾವೆಲ್ಲ ನೋಡಿರ್ತೀವಿ. ಈ ಥರ ಫೆನ್ಸಿಂಗ್ ಹಾಕೋದ್ರಲ್ಲಿ ಸುಮಾರು ಟೈಪ್ಸ್ ಇವೆ. ಅದರಲ್ಲಿ ಕೆಲವೊಂದು ನೋಡೋದಾದರೆ, ಮೊದಲನೇದಾಗಿ ಕಲ್ಲಿನ ಕಂಬ ಯೂಸ್ ಮಾಡ್ತಾರೆ, ಎರಡನೇದಾಗಿ ಸಿಮೆಂಟಿನ ಪೋಲ್ ಯೂಸ್ ಮಾಡ್ತಾರೆ, ಮೂರನೇದಾಗಿ ಕಬ್ಬಿಣದ ರಾಡ್ಗಳನ್ನು ಯೂಸ್ ಮಾಡ್ತಾರೆ, ನಾಲ್ಕನೇದಾಗಿ ಕಟ್ಟಿಗೆಗಳನ್ನು ಯೂಸ್ ಮಾಡಿಬಿಟ್ಟು ಅದಕ್ಕೆ ಫೆನ್ಸಿಂಗ್ ಮಾಡ್ಕೊತಾರೆ, ಐದನೇದಾಗಿ ಈ ಥರ ವಾಲ್ ಅಂದರೆ ಕಾಂಪೌಂಡ್ ಕಟ್ಬಿಟ್ಟು ಅದ್ರ ಮೇಲೆ ಮತ್ತೆ ಫೆನ್ಸಿಂಗ್ ಮಾಡ್ಕೊತಾರೆ. ಇವುಗಳಲ್ಲಿ ಯಾವುದು ಉತ್ತಮ ಅಂತ ನೋಡೋದಾದರೆ, ಕಾಂಪೌಂಡ್ ವಾಲ್ ಕಟ್ಟಿ ಅದ್ರ ಮೇಲೆ ಕಬ್ಬಿಣದ ರಾಡ್ಗಳನ್ನೇ ತಂತಿ ಹಾಕೋದ್ರಿಂದ ತುಂಬ ದಿವಸ ಬಾಳಿಕೆ ಬರುತ್ತೆ, ಬೇಗ ಇದು ಹಾಳಾಗಲ್ಲ. ಈ ಥರ ನಾವು ಸಾಮಾನ್ಯವಾಗಿ ಫ್ಯಾಕ್ಟ್ರಿಗಳ ಸುತ್ತ, ಕೆಲವು ಸೆನ್ಸಿಟಿವ್ ಆಫೀಸ್ಗಳು, ಕೆಲವು ಸೆನ್ಸಿಟಿವ್ ಏರಿಯಾ ಅಂದರೆ DRDO, ISRO, RBI ಈ ಥರ ಬೇರೆ ಬೇರೆ ಆಫೀಸ್ಗಳು ಅಥವಾ ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟು ಆ ಥರ ಇದ್ದರೆ ಆ ಥರ ಹಾಕ್ತಾರೆ. ಕೆಲವು ದುಡ್ಡಿದ್ದರೂ ತಮ್ಮ ಮನೆಗಳ ಸುತ್ತ ಕೆಲವು ಸೈಟ್ಗಳಿಗೆ ಈ ಥರ ಹಾಕಿಸ್ತಾರೆ. ಆದರೆ ಈ ಥರ ಮಧ್ಯಮ ವರ್ಗದ ರೈತರು ಇದನ್ನು ಮಾಡ್ಸೋಕ್ಕಾಗಲ್ಲ, ಯಾಕಂದ್ರೆ ಇದು ಭಾಳ ಎಕ್ಸ್ಪೆನ್ಸಿವ್ ಆಗುತ್ತೆ. ಇನ್ನು ಕೆಲವರು ಕಟ್ಟಿಗೆಗಳನ್ನು ನೆಲದಲ್ಲಿ ಊದ್ಬಿಟ್ಟು ಅದಕ್ಕೆ ತಂತಿ ಹಾಕೊಂಡಿರ್ತಾರೆ. ಇದು ಸಹ ಒಂಥರ ಫೆನ್ಸಿಂಗು. ಆದರೆ ಇದು ತುಂಬ ದಿನಗಳ ಕಾಲ ಬರಲ್ಲ, ಯಾಕಂದ್ರೆ ಕಟ್ಟಿಗೆ ಕೊಳ್ತೋಗುತ್ತೆ, ಬೇಗ ಹಾಳಾಗುತ್ತೆ. ಅಲ್ಲಿ ಏನಾದರೂ ಬೆಂಕಿ ಬಿದ್ದರೆ ಕಟ್ಟಿಗೆ ಸಹ ಸುಟ್ಟೋಗುತ್ತೆ. ಈ ಥರ ನಾವು ಟೆಂಪ್ರವರಿ ಬೇಕಾದರೂ ಹಾಕ್ಕೋಬೋದು, ಇದಕ್ಕೆ ಜಾಸ್ತಿ ಅಮೌಂಟು ಬೇಕಾಗಲ್ಲ. ಇನ್ನೊಂದು ಟೈಪು ನಾವು ನೋಡೋದಾದರೆ, ಕಲ್ಲಿನ ಕಂಬಗಳನ್ನು ನೆಲದಲ್ಲಿ ಉಗಿದ್ಬಿಟ್ಟು ಅದಕ್ಕೆ ಫೆನ್ಸಿಂಗ್ ವೈರ್ ಹಾಕ್ಸ್ಕೊಳೋದು. 4 ಲೈನು, 5 ಲೈನು, 6 ಲೈನ್ ಹಾಕ್ಸ್ಕೊಂಬಿಟ್ಟು ಇಂಟು ಮಾರ್ಕ್ಸ್ ಅದನ್ನು ನಾವು ಹಾಕ್ಸ್ಕೋಬೋದು. ಇಲ್ಲಿ ನಾವು ತಂತಿಗಳ ಬದಲಾಗಿ ಮೆಶ್ ಅಥವಾ ಜಾಲರವನ್ನು ಸಹ ಯೂಸ್ ಮಾಡ್ಬೋದು. ಇಲ್ಲಿ ಪ್ರತಿಯೊಂದು ಕಂಬಕ್ಕೂ ಪ್ರತಿಯೊಂದು ತಂತಿಗೂ ಬೈಂಡಿಂಗ್ ವೈರಿಂದ ಟೈಟ್ ಮಾಡಿರ್ತಾರೆ. ನೆಕ್ಸ್ಟ್ ಟೈಪ್ ನಾವು ನೋಡೋದಾದರೆ, ಕಬ್ಬಿಣದ ಎಲ್ ಶೇಪ್ನ ರಾಡ್ಗಳನ್ನು ನೆಲದಲ್ಲಿ ಊದ್ಬಿಟ್ಟು ಅದಕ್ಕೆ ಮುಳ್ಳು ತಂತಿ ಅಥವಾ ಜಾಲರ ಹಾಕಿಸ್ಬೋದು. ಇಲ್ಲಿ ಪ್ರತಿ ತಂತಿನೂ ಸಹ ಆ ಎಲ್ ಶೇಪ್ ರಾಡ್ನಲ್ಲಿ ತುಂಬ ಟೈಟಾಗಿ ಕುಂತಿರುತ್ತೆ, ಹಂಗಾಗಿ ತುಂಬ ದಿವಸ ಲೈಫ್ ಬರುತ್ತೆ. ಆಮೇಲೆ ಪ್ರತಿಯೊಂದು ರಾಡಿಗೂ ಕಾಂಕ್ರೀಟ್ ಹಾಕ್ಬಿಟ್ಟು ಅದನ್ನು ಪೇಂಟು ಅಟ್ಲೀಸ್ಟು ನೋಡ್ಕೊತ ಇದ್ದು ಅವಾಗವಾಗ ಪೇಂಟ್ ಹೊಡ್ಕೊತ ಇದ್ದರೆ ತುಂಬ ದಿವಸ ಬಾಳಿಕೆ ಬರುತ್ತೆ ಇದು.
ನೆಕ್ಸ್ಟ್ ಟೈಪ್ ನಾವು ನೋಡೋದಾದರೆ ಸಿಮೆಂಟ್ ಕಂಬಗಳಿಗೆ ತಂತಿ ಅಥವಾ ಜಾಲರ ಹಾಕೋದು. ಇದರಲ್ಲಿ ನಮಗೆ ಎರಡು ಆಪ್ಷನ್ ಇರುತ್ತೆ. ಪ್ರತಿ ಹೊಲಲ್ಲೂ ನಮ್ಮ ಫೆನ್ಸಿಂಗ್ ವೈರು ಅಥವಾ ಮುಳ್ಳು ತಂತಿಯನ್ನು ತೂರ್ಸ್ಕೊಂತ ಒಳಗಡೆ ಹೋಗೋದು, ಇಲ್ಲ ಅಂದರೆ ತಂತಿನ ಹೊರಗಡೆ ಹಾಕ್ಬಿಟ್ಟು ಬೈಂಡಿಂಗ್ ವೈರಿಂದ ಕಟ್ಕೊಳ್ಳೋದು.
ನಿಮ್ಮಲ್ಲಿ ನನ್ನ ಸಣ್ಣ ಮನವಿ ಏನಂದರೆ, ನನ್ನ ಚಾನಲ್ ನೀವು ಇನ್ನೂ ಮೊದಲು ನೋಡ್ತಾ ಇದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ ಮೊದಲಿಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನಗೆ ಬೇರೆ ಬೇರೆ ವಿಡಿಯೋ ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ.
ಫೆನ್ಸಿಂಗ್ ಮಾಡುವಾಗ 70ರಿಂದ 80 ಅಡಿ ಅಂತರದಲ್ಲಿ ಸಪೋರ್ಟಿವ್ ಕಂಬ ಅಂತ ಕೊಡ್ತಾರೆ. ಇದರಿಂದ ತಂತಿ ಲೂಸ್ ಆಗಲ್ಲ, ಸ್ವಲ್ಪ ಲೈಫು ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡ್ಬೋದು, ಇವರು ಸಪೋರ್ಟಿವ್ ಕಂಬಕ್ಕೆ ಇಟ್ಟು ಪ್ರತಿ ತಂತಿಯಿಂದನ ಆ ಎರಡೂ ಕಂಬಗಳಿಗೆ ಬೈಂಡಿಂಗ್ ವೈರ್ ಹಾಕಿ ಕಟ್ಟಾಕತ್ತಾರ. ನಾನೀಗ ವಿಡಿಯೋದಲ್ಲಿ ಮುಳ್ಳು ತಂತಿ ಅಥವಾ ಫೆನ್ಸಿಂಗ್ ವೈರು ಮತ್ತು ಜಾಲರ ಅಂತ ಹೇಳಿದೆ. ಅದೇನಂದ್ರೆ ತಂತಿಯಲ್ಲಿ ಮುಳ್ಳು ಥರ ಇದ್ದರೆ ಅದು ಪ್ರಾಣಿಗಳು ಒಳಗಡೆ ಬರೋದನ್ನು ಕಂಟ್ರೋಲ್ ಮಾಡ್ಬೋದು. ಮತ್ತು ಜಾಲರ ಅಂದರೆ ಇದರಲ್ಲಿ ಯಾವುದೇ ಮುಳ್ಳಿರಲ್ಲ, ಆದರೆ ಇದನ್ನು ಹಾಕಿದರೆ ಸಣ್ಣ ಪ್ರಾಣಿಗಳು ಸಹ ಒಳಗಡೆ ಬರೋದನ್ನು ತಡಿಬೋದು. ಈ ಫೆನ್ಸಿಂಗ್ ವಯರು ಮತ್ತು ಜಾಲರದಲ್ಲಿ ಕಾಸ್ಟ್ಲಿ ಆದಪ್ಪ ಅಂದ್ರೆ ಜಾಲರ ಭಾಳ ಕಾಸ್ಟ್ಲಿ ಆಗುತ್ತೆ. ಬಳ್ಳಾರಿ, ಗದಗ, ಕೊಪ್ಪಳ, ಹೊಸಪೇಟೆ, ಹಾವೇರಿ ಸುತ್ತಮುತ್ತ ನೀವೇನಾದರೂ ಫೆನ್ಸಿಂಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಒಂದು ಟೀಮ್ ಇದೆ. ಅವ್ರಿಗೆ ನೀವು ಫೆನ್ಸಿಂಗ್ ಮಾಡ್ಬೇಕಂತ ಹೇಳಿದರೆ ಅವರು ಅಲ್ಲಿಗೆ ಬಂದು ರೀಸನಬಲ್ ರೇಟಲ್ಲಿ ಬೇಕಾದ ರೀತಿಯಲ್ಲಿ ಭಾಳ ನೀಟಾಗಿ ಫೆನ್ಸಿಂಗ್ ಮಾಡಿಕೊಡ್ತಾರೆ. ಅವ್ರು ಬಂದಾಗ ಉಳ್ಕೊಳಕ್ಕೆ ಜಾಗ, ಕುಡಿಯೋಕೆ ನೀರು ಕೊಟ್ಟು ನಿಮ್ಮ ಹೊಲ ಎಲ್ಲಿದೆ ಅಂತ ಕರೆಕ್ಟಾಗಿ ಪಾಯಿಂಟ್ ಮಾಡಿ ತೋರಿಸಿದ್ರೆ ಅವ್ರು ನಿಮಗೆ ನೀಟಾಗಿ ಕೆಲಸ ಮುಗಿಸ್ಕೊಟ್ಟು ಹೋಗ್ತಾರೆ.
ನಮಸ್ಕಾರ ಅಣ್ಣ, ಯಾವ ಊರ ನಿಮ್ಮದು?
ನಮ್ದು ಒಳಗುಂದಿ ಅಣ್ಣ.
ಒಳಗೊಂದು. ಎಷ್ಟು ಜನ ಇದ್ದೀರಣ್ಣ ನೀವು?
ನಾವು 8 ಜನ ಇದ್ದೀವಿ.
8 ಜನ ಇದ್ದೀರಾ? ನೀವು ತಂತಿ ಯಾವ ರೀತಿ ಎಳಿತೀರಿ?
ನಾವು 6 ಲೈನು, 2 ಕತ್ರಿ.
ಹ್ಞೂ ಹ್ಞೂ
ಅವ್ರು ಯಾವ ಥರ ಮನ್ಸಿಗೆ ಬರುತ್ತೆ ಆ ಥರ ಹೇಳ್ತೀವಿ ಅಣ್ಣ.
ಹ್ಞೂ ಅಣ್ಣ, ತೋಟಕ್ಕೆ ಹೊಲಕ್ಕೆ ಯಾವ ಥರ?
ಹೊಲಕ್ಕೆ, ಸೈಟಿಗೆ, ಆಮೇಲೆ ಮುಳ್ಳಿನ ತಂತಿ
ಹ್ಞೂ ಹ್ಞೂ
ರೆಗ್ಯುಲರಾಗಿ ಅವ್ರು ಯಾವ ಥರ ಹೇಳ್ತಾರೆ ಆ ಥರ ನಾವು ಮಾಡಿಕೊಡ್ತೀವಿ.
ಮತ್ತು ಯಾವ ಕಂಬಗಳಿದೆ? ಸಿಮೆಂಟ್ ಕಂಬ, ಹ್ಞೂ ಎಷ್ಟು ತಂತಿ ಎಳಿತೀರ ನೀವು?
ಸಿಮೆಂಟಿನ ಕಂಬ, ಕಲ್ಲು ಕಂಬ, ಯಾವ ಥರ ಬೇಕೋ ಆ ಥರ. ನಾವು 5 ಲೈನು 2 ಕತ್ರಿ ಹಾಕ್ತೀವಣ್ಣ. ಜಾಸ್ತಿ ಅಂದ್ರೆ ಅದ, ಜಾಸ್ತಿ ಅಂದ್ರೆ ಅದ.
ಹ್ಞೂ.
ಈ ಟೀಮ್ನ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಸಹ ಹಾಕಿರ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಫೆನ್ಸಿಂಗ್ ಬಗ್ಗೆ ತಿಳಿಸ್ತಕ್ಕಂಥ ಪ್ರಯತ್ನ ನಾನು ಮಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ಜಾಗ ಹೊಸ ವಿಷಯ ಜೊತೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.